ಸತಿಪತಿಗಳ ಬಾಂಧವ್ಯ ಬ್ರಹ್ಮ ಕೆರಗೊಂಟು ಅಂತ ಅದೇ ಗೀತೆ ಅರ್ಥ ನೋಡಿ. ತಂದೆ ಕೊಡಿಸೋ ಸೀರೆ ಮದುವೆ ಆಗುವರೆಗೆ, ತಾಯಿ ಉಡಿಸೋ ಸೀರೆ ತಾಯಿ ಆಗುವರೆಗೆ, ಬಂದು ಕೊಡಿಸೋ ಸೀರೆ ಬಣ್ಣ ಹೋಗುವವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನುಮ ಕಳೆಯುವವರೆಗೆ, ಮಣ್ಣಿನ ಮಮತೆ ಮರೆಯುವವರೆಗೆ. ಭೂಮಿ ಎಂದು ಜನಭಾರ ಎನ್ನುವುದಿಲ್ಲ, ತಾಯಿ ಎಂದು ತನ್ನ ಮಗುವ ಬಿಡುವುದಿಲ್ಲ. ಇದ್ದು ಸತ್ತ ಹಾಗೆ ಮಗುವ ಬಿಟ್ಟ ತಾಯಿ, ತಾಯಿಗಿಂತ ಎಲ್ಲಿ ದೊಡ್ಡದಿಲ್ಲ ಸಾಯಿ. ಸೀತಾ ಮಾತೆ ಸ್ಥಾನ ಗಂಡನ ಅನುಸರಿಸಿದರೆ, ಗಂಗೆ ಗೌರಿ ಸ್ಥಾನ ಕಥೆಯ ಅನುಕರಿಸಿದರೆ, ಗಂಡ ಹೆಂಡತಿ ನಂಟು ಬ್ರಹ್ಮ ಹಾಕಿರೋದಂಟು, ಹುಟ್ಟು ಸಾವಿನ ನಂಟು ಹೃದಯ ಹಿಡಿಯುವವರೆಗೆ, ಹೆಣ್ಣಿನ ಜನುಮ ಕಳೆಯುವವರೆಗೆ, ಮಣ್ಣಿನ ಮಮತೆ ಮರೆಯುವವರೆಗೆ. ತಾನ ತಂದನ್ನ ಓ.
ಒಳ್ಳೆ ಮನಸ್ಸು ಇದ್ದರೆ ಕಷ್ಟವಂತೆ, ಕರಗೋ ಹೃದಯ ಇದ್ದರಂತೂ ಚಿಂತೆಯಂತೆ. ಪ್ರೀತಿ ಅರಿವ ನೀರು ಕೊಡದ ಮನಸ್ಸಿನಲ್ಲಿ, ಬಾಳು ಕಣ್ಣ ನೀರು ಮಿಡಿವ ಹೃದಯದಲ್ಲಿ. ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ, ತಾಯಿ ಉಡಿಸೋ ಸೀರೆ ತಾಯಿ ಆಗೋವರೆಗೆ, ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನುಮ ಕಳೆಯುವವರೆಗೆ, ಮಣ್ಣಿನ ಮಮತೆ ಮರೆಯುವವರೆಗೆ. ಇದೇ ನೋಡಿ ಗಂಡೇಂದ್ರ ಬಾಂಧವ್ಯ ಅಂತ ಹೇಳೋದು. ಇಲ್ಲಿ ಪ್ರಭಾವತಿಯಾಗಿರ್ತಕ್ಕಂಥವಳು ಅದನ್ನೇ ಧೈರ್ಯವನ್ನು ಹೇಳ್ತಿರೋದು. ಯಾಕೆ ಸ್ವಾಮಿ, ಯಾಕೆ ನೀವು ಇಷ್ಟೊಂದು ಕಂಗಾಲಾಗಿದ್ದೀರಾ? ಅರಮನೆಯಲ್ಲಿ ಏನ್ ನಡೀತು? ನಡೆಯಬಾರ್ದೇನಾದ್ರು ನಡೀತೆ ಸ್ವಾಮಿ? ದೇವಿ, ಇವತ್ತು ನಮ್ಮ ಅರಮನೆಗೆ ಜಗದೊಡೆಯನಾಗಿರ್ತಕ್ಕಂಥ ಶನೈಶ್ವರ ಬಂದು ಹುಟ್ಟಿದ ಕಣೆ. ಅಯ್ಯೋ ನಂದುರಿಯೇ, ಪರಮಾತ್ಮನೇ ಬಂದ ಮೇಲೆ ಕಾಲಿಗೆ ಬಿದ್ದೇನಾರು ವರ ಕೇಳ್ಕೊಬಾರ್ದಾಗಿತ್ತೆ. ಅವನು ವರ ಕೊಡೋದಕ್ಕೆ ಬಂದಿರಲಿಲ್ಲ ದೇವಿ. ಅವನ ಬಾಯಿಗೆ ಬಂದಾಗಿ ಜರಿದು ಮಾತನಾಡಿದಕ್ಕೆ ನನಗೆ ಶಾಪವನ್ನಿತ್ತು ಹೋದ. ನೋಡಿ, ಗಂಡನಿಗೆ ಕಷ್ಟ ಬಂದಿದೆ ಅಂತ ಗೊತ್ತಾಗೋಯ್ತು ಹೆಂಡತಿಗೆ. ಈಗ ಕಷ್ಟದಲ್ಲಿರ್ತಕ್ಕಂಥ ಗಂಡನಿಗೆ ಹೆಂಡತಿ ಆಗಿರ್ತಕ್ಕಂಥವಳು ಏನು ಮಾಡ್ಬೇಕು ಹೇಳಿ?
ತಲೆ ಮೇಲೆ ಕಲ್ಲದಕ್ಬೇಕು.
ಬಸವಣ್ಣವ್ರ ತತ್ತೆ ಹೇಳ್ಬಿಟ್ಟ, ಹೇಳ್ಕೊಬಿಡ್ರವ, ಕಷ್ಟ ಇಲ್ಲರ ಗಂಡನಿಗ ತಲೆ ಮೇಲೆ ಕಲ್ಲೆ ತಾಕ್ಬಿಡದ
ಮತ್ತ ಊರು ಸಾಲ ಮಾಡೋ ಅಂತ ಹೇಳಿದ್ರ.
ಹುಡ್ಗ ತಲೆ ಮೇಲೆ ಕಲ್ಲೆ ತಾಕ್ಬಿಟ್ಟಾರಂತ. ನಾಲ್ಕೈದು ಧೈರ್ಯದ ಮಾತು ಹೇಳ್ಬೇಕು ಕಣೋ. ಹೆಚ್ಚು ಕಡಿಮೆ ಇಲ್ಲಿ ಕುಂತಿರೋರೆಲ್ಲ ಅಂತವ್ರೆ. ಅದಕ್ಕೆ ಅವ್ರನ್ನ ಹೋಮ್ ಮಿನಿಸ್ಟ್ರು ಅಂತ ಕರೆಯೋದು. ಹಾ, ಕಲ್ಲೆ ತಾಕ್ತಾರೋ ಬಿಡ್ತೋನೆ. ಅದಕ್ಕೆ ಹೋಮ್ ಮಿನಿಸ್ಟ್ರು ಅಂದ್ರೆ ಇವ್ರನ್ನ. ಯಾಕಂದ್ರೆ ಎಂಥ ಗಂಡಸನಿಂದ ಆಗದೆ ಇರ್ತಕ್ಕಂಥ ಕೆಲಸ ಹೆಂಗಸನಿಂದ ಆಯ್ತ. ಅದಕ್ಕೆ ಎಂಥ ಅಸಾಸೂರು ನಿಂತಿದ್ರು ಕೂಡ ಕ್ಯಾಟಗಿರಿ ಮಾತ್ರ ಹೆಂಗಸರಿಗೆ ಬತ್ತ. ಅವರೇ ಕಾಪಿ ಕುಡಿಸ್ಬಿಟ್ಟು ಬರೋ ಹೋಯ್ತ. ಅದಕ್ಕೆ ಎಲ್ಲಾದ್ರಲ್ಲೂ ಕೂಡ ಇವತ್ತಿನ ಕಾಲದಲ್ಲಿ ಅವ್ರಿಗೆ ಚೆನ್ನಾಗದ. ಫ್ರೀ ಕರೆಂಟು, ಫ್ರೀ ಬಸ್ಸು, 2-2 ಸಾವಿರ ರೂಪಾಯಿ ಅನ್ನ ಭಾಗ್ಯ, ಅಕ್ಕಿ ದುಡ್ಡು, ಶಿವ ಯಾವುದೂ ಹೊಟ್ಟಿಲ್ಲ. ಏ ಬಿಡ್ತೋನಿ ಸುಮ್ಮನೆ ಬಂದಿರ್ತ ಹೇಳಲ್ಲ ಕೆಲವರು, ಕೊಡ್ಬೇಕಾಯ್ತ ಅಂದ್ಬಿಟ್ಟು ಕೆಲವರು ಹೇಳಲ್ಲ. ನಿಮ್ ಕೊಡಿ ಅಂದವ್ರು ಯಾರ? ಪ್ರೀತಿ ಭಟ್ ಕೊಡ್ತಿದ್ರೆ ಕೊನೆಯಲ್ಲಿ ಕೊಡ್ತಾರ ಕಸುಗಿರ.
ಅಂದ್ರೆ ಭಗವಂತನ ಸಹಕಾರ ನೋಡಿ. ಈ ಯಾವಾಗ ಫ್ರೀ ಬಸ್ ಮಾಡಿದ್ರು ಅದಕ್ಕೆ ತಾನೇ ಕೊಳ್ಳಾಗಲ್ದಲ್ಲಿ ಬಸ್ ಡೋರ್ನ ಕಳೆದು ಮಾಡ್ಬಿಟ್ರಲ್ಲ ಪುಣ್ಯಾತ್ಕಿತ್ತರು. ಮೊನ್ನೆ ಅಮಾಸ ದಿನ ಡ್ರೈವರ್ ಸೀಟ್ ಮೇಲೆ ಅದು ಕೂತಾಳೆ, ಇಲ್ಲ ಬುಟ್ ಗಿಟ್ಕ ಹೊಂಟದಾಳೇನೋ ಅಂತೀನಿ. ಅವ ಡ್ರೈವರ್ ಅಂತಾರ, ಬಾ ಹೋಗಮ್ಮ ಹಿಂದಕ್ಕೆ ಹೋಗಿ ಕೂತ್ಕೋಗಮ್ಮ, ಇಲ್ಲಿಗೆ ಯಾಕಮ್ಮ ಬಂದು ಕೂತಿದೆ? ಅಯ್ಯೋ ಇಂಚೋರನೇ ಬ್ಯಾಗ್ ಇಟ್ಟಿದ್ದೆ ನಾನು ಸೀಟ್ ಇಟ್ಕೊಳವಂತ, ಅದು ಯಾನ ಸಾವಂತಿಗೆ ತಕ ಬಂದು ಇಲ್ಲಿ ಮಾಡ್ಬಿಟ್ಟಳ, ಅದಕ್ಕೆ ಬಂದು ಇಲ್ಲಿ ಕೂತ್ಕೊಂಡು ನೀ ಏನೋ ಕೂತ್ಕೊಂಡ ಈಗ ಬಸ್ ಓಡ್ಸೋರ ಯಾರ ಅವಂದ್ಲಂತ ನೀನೇ ಆಚೋನ್ ನಿಂತ್ಕೊಂಡ ಬಿಟ್ಕೊ ಹೋಯ್ತೀನಿ ಅಂದ್ಲಂತ. ಹೋಯ್ತಾರ ಒಟ್ಲಿ ಎಲ್ಲಾದ್ರಲ್ಲೂ ಅವ್ರೇ ಇರೋದು. ಈಗ ಕಂಡಕ್ಟ್ರು ಡ್ರೈವರ್ ಮಾತ್ರ ಇಬ್ರಾಗವ್ರ, ಅದು ಯಾವತ್ತು ಅವರು ಚೇಂಜ್ ಆದ್ರ ಗೊತ್ತಿಲ್ಲ ಒಟ್ಲಿ. ಆಧಾರ್ ಕಾರ್ಡ್ ತೋರ್ಸ್ಬಿಟ್ಟು ಇವರು ಕೂತ್ಕೊ ಬರೋದಂತ ದಕ್ಷತಾಗಿ ಹೆಂಗಸರು. ಈ ಗಂಡಸರು ದುಡ್ಡು ಕೊಟ್ಬಿಟ್ಟು ಕಂಬಿ ಹಿಡ್ಕೊಂಡು ಗೋಬಕಣಕ್ ಬರೋದಂತ, ಹೆಚ್ಚು ಕಡಿಮೆ ಮಾರ ಹಿಡ್ಕ ದುಬ್ಬಿಸ್ತಾರ. ಅಯ್ಯೋ ಏನು ಮಾಡೋಕ್ಕಾಗಲ್ಲ. ಈಗ ಆಧಾರ್ ಕಾರ್ಡ್ ಬಿದ್ದೋಯ್ತ ಅಂದ್ಬಿಟ್ಟು ಏನು ಮಾಡ್ರ, ಮೊಬೈಲ್ ಇಂಚೋರ್ಕೆ ಸಿಗಿಸ್ಕೊಬಿಟ್ರ. ಮೊಬೈಲ್ ಇಂಚೋರ್ ನೋಡ್ಕೊ ಹೋಯ್ತಾರ ಬೇಕಮ್ಮ ಕಂಡಕ್ಟರ್ ಕೂಬಕಣಂಗ. ಏನೇನು ಆಗೋಯ್ತು ಪ್ರಪಂಚ. ಶಿವ ನೋಡಿ ಹಂಗಂದ್ರ ಖುಷಿ ಎಷ್ಟಾದವ್ರ್ಗ. ಏನೋ ಒಟ್ಲಿ ಹಿಂಗ್ ನಂಗೆ ನಾಡ್ಕೊಂಡಿರವ, ಚಂದಾಗಿರ್ಲಿ, ಭಗವಂತ ಚಂದಾಗಿಟ್ಟಿರ್ಲಿ. ಇಲ್ಲಿ ಭಗವಂತನ ಸಹಕಾರ ನೋಡಿ. ಇಲ್ಲಿ ವಿಕ್ರಮನಾಗಿರ್ತಕ್ಕಂಥವನಿಗೆ ಹೆಂಡತಿಯಾಗಿರ್ತಕ್ಕಂಥ ಪ್ರಭಾವತಿ ಧೈರ್ಯವನ್ನು ತುಂಬ್ತಿರ್ಬೇಕಾದ್ರೆ ಸ್ವಾಮಿ ಯಾಕೆ ಎದುರ್ಕೋತೀರ ನೋಡಿ, ಬನ್ನಿ ನಮ್ಮ ಕುಲದೇವನಾಗಿರ್ತಕ್ಕಂಥ ಪಾಂಡುರಂಗನ ಧ್ಯಾನವನ್ನ ಮಾಡೋಣ, ಅವನೇನಾರು ದಾರಿ ತೋರಿಸ್ತಾನೆ ಬನ್ನಿ, ಯಾಕೆ ಎದುರ್ಕೋಬೇಕು ಅಂತ ಗಂಡನ ಮನಸ್ಸನ್ನ ಆ ಕಷ್ಟದಿಂದ ಪಾರ್ ಮಾಡುವ ರೀತಿಯಾಗಿ ಆ ಗಂಡನ ಮನಸ್ಸನ್ನ ವಾಲೈಸಿ ಭಕ್ತಿಯ ಕಡೆ ತೇಲ್ಕೊಂಡು ಹೋಗ್ತಾ ಇದ್ದಾಳೆ ನೋಡಿ ಯಾವ ರೀತಿಯಾಗಿ. ರಂಗ ವಿಠಲ ರಂಗ ಪಾಂಡುರಂಗ ಎಲ್ಲಿ ಮರೆಯಾದೆ ದೇವಾ, ಏಕೆ ದೂರಾದೆ. ಎಲ್ಲಿ ಮರೆಯಾದೆ ವಿಠಲಾಯಿ ದೂರಾದೆ, ರಂಗಾಯಿ ದೂರಾದೆ, ಎಲ್ಲಿ ಮರೆಯಾದೆ. ದೇವರ ದೇವ ಎಂಬುದ ಮರೆತೆ ಸೇವಕನಂತೆ ನನ್ನೆಡೆನಂತೆ. ದೇವರ ದೇವ ಎಂಬುದ ಮರೆತೆ ಸೇವಕನಂತೆ ನನ್ನೆಡೆ ನಿಂತೆ. ಮಾಧವನಿನ್ನ ಮಾಯಾಜಾಲ, ಮಾಧವನಿನ್ನ ಮಾಯಾಜಾಲ ಮಾನವ ನಾವು ತಿಳಿಯಲಿಲ್ಲ ವಿಠಲ ರಂಗ. ಮರೆಯಾದೆ ವಿಠಲಾಯೇ ದೂರಾದೆ ರಂಗಾಯೇ ದೂರಾದೆ ಎಲ್ಲಿ ಮರೆಯಾದೆ. ಸಾಧಿಸಿ ಹರಿಯ ಪ್ರೀತಿಯ ಬಲವು ಪೂಜಿಸಿದಂತ ಪೂಜ್ಯರು ನೀವು. ಸಾಧಿಸಿ ಹರಿಯ ಪ್ರೀತಿಯ ಬಲವು ಪೂಜಿಸಿದಂತ ಪೂಜ್ಯರು ನೀವು. ಬಲ್ಲಿರಿ ಅವನ ಅಂತರಂಗ, ಬಲ್ಲಿರಿ ಅವನ ಅಂತರಂಗ, ಎಲ್ಲಿ ಹೇಳಿ ಪಾಂಡುರಂಗ ವಿಠಲ ರಂಗ. ಎಲ್ಲಿ ಮರೆಯಾದೆ ವಿಠಲಾಯೇ ದೂರಾದೆ ರಂಗಾಯೇ ದೂರಾದೆ ಎಲ್ಲಿ ಮರೆಯಾದೆ. ಎತ್ತೆತ್ತ ನೀಡಿ ಕಕ್ಕಲಾಯ್ತು ಗೊತ್ತಾಗದಾಯ್ತು ವಿಠಲ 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 ಜಯ ಜಯ ವಿಠಲ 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 ಜಯ ಜಯ. ಮುತ್ತಂತ ನಿನ್ನ ಕೈ ತುತ್ತ ತಿಂದು ಹೊತ್ತಾಯ್ತು ಬಾರು ವಿಠಲ.
ವಿಠಲ ವಿಠಲ ಜಯ ಜಯ ವಿಠಲ.
ಇರಬದೋಕ ಬೆಳಕನು ಅಟ್ಟಿಸಿ ಕಾಯು ವಿಠಲ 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 ಜಯ ಜಯ
ವಿಠಲ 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 ಜಯ ಜಯ ವಿಠಲ.
ಹೆತ್ತವಳಂತೆ ನೀನೆತ್ತಿಕೊಂಡು ನನ್ನತ್ತ ನೋಡು ವಿಠಲ ವಿಠಲ ವಿಠಲ
ಜಯ ಜಯ ವಿಠಲ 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 ಜಯ ಜಯ ವಿಠಲ.
ನೀ ಎನ್ನ ಮನ, ನೀ ಎನ್ನದ, ನೀ ಎನ್ನ ಪ್ರಾಣ ವಿಠಲ.
ವಿಠಲ ವಿಠಲ ಜಯ ಜಯ ವಿಠಲ ವಿಠಲ.